ರಾಜ್ಯ ರಾಜಕಾರಣದಲ್ಲಿ ಹಲವು ದಿನಗಳಿಂದ ಸಾಕಷ್ಟು ಬದಲಾವಣೆಗಳು ಆಗುವಂತ ಕೂಗು ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗುವ ಸಾಧ್ಯತೆಗಳು ಇದೆ ಅಂತ ಕೂಡ ಕಾರ್ಯಕರ್ತರು ಕೂಡ ಅಪೇಕ್ಷೆ ಪಡ್ತಿದ್ದಾರೆ ಮತ್ತು ಸಾಕಷ್ಟು ಧ್ವನಿ ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮಾಜಿ ಉಪಮುಖ್ಯಮಂತ್ರಿ ಆದಂತ KS ಈಶ್ವರಪ್ಪನವರಿದ್ದಾರೆ. ಅವ್ರಿಗೆ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ ಸರ್. ಮೊದಲನೇದಾಗಿ ನೀವು ರಾಘವೇಂದ್ರ ಅವರ ಸುಪುತ್ರನ ಮದ್ವೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಂದ ಕೂಡ ಚರ್ಚೆ ಪ್ರಾರಂಭ ಆಗುತ್ತೆ, ಈಶ್ವರಪ್ಪನವರು ಮರಳಿ ಗೂಡಿಗೆ ವಾಪಸ್ ಬರ್ತಾರೆ, ಅಂದ್ರೆ ಬಿಜೆಪಿಗೆ ವಾಪಸ್ ಬರ್ತಾರೆ ಅಂತ. ಇದ್ರ ಬಗ್ಗೆ ನಿಮ್ಮ ಸ್ಪಷ್ಟ ನಿಲುವು ಏನ್ ಸರ್?
ಯಡಿಯೂರಪ್ಪನವ್ರ ಮದುವೆಗೆ ಬಹಳ ಜನ ಹೋದ್ರು, ಕಾಂಗ್ರೆಸ್ನವ್ರು ಹೋದ್ರು, ಬಿಜೆಪಿ ಹೋದ್ರು, JDSನವ್ರು ಹೋದ್ರು, ಎಲ್ಲರೂ ಬಿಜೆಪಿ ಸೇರ್ಬಿಡ್ತಾರ. ಯಡಿಯೂರಪ್ಪನವರು ಕೂಡ ಅನೇಕ ಕಾಂಗ್ರೆಸ್ನವರು ಮದುವೆಗಳು ಹೋಗ್ತಾರೆ, ಹಂಗಾರೆ ಯಡಿಯೂರಪ್ಪನವ್ರು ಕಾಂಗ್ರೆಸ್ ಹೋಗಿ ಸೇರ್ಕೊಂಡ್ರ? ರಾಜಕಾರಣಕ್ಕೂ ಪ್ರೀತಿ ವಿಶ್ವಾಸಕ್ಕೂ ಸಂಬಂಧ ಇಲ್ಲ. ನಮ್ಮ ಅವರ ಪ್ರೀತಿ ವಿಶ್ವಾಸ 40 ವರ್ಷದಿಂದ ಇದೆ. ಹಾಗಾಗಿ ಅವ್ರ ಮಗನೇ ಬಂದು ನಮ್ಮ ಮನೆಯಲ್ಲಿ ಇನ್ವಿಟೇಷನ್ ಕೊಟ್ಟು ಹೋದ ತಕ್ಷಣ ಯಾವಾಗಲೂ ಅವ್ರ ಮನೆ ಎಲ್ಲ ಕಾರ್ಯಗಳು ನಾವು ಹೋಗ್ತಿರ್ತೀವಿ, ನಮ್ಮೆಲ್ಲ ಕಾರ್ಯಗಳಿಗೂ ಅವರು ಬಂದು ಹೋಗ್ತಾರೆ. ಹಾಗಾಗಿ ನಮ್ಮ ಸ್ನೇಹ ಹೊಸದಲ್ಲ, ಪ್ರೀತಿ ವಿಶ್ವಾಸ ಬೇರೆ, ರಾಜಕಾರಣ ಬೇರೆ. ಆ ಲೆಕ್ಕದಲ್ಲಿ ನಾನು ಹೋಗಿದ್ದು.
ಸರ್, ಹಾಗಿದ್ರೆ ನೀವು ಬಿಜೆಪಿಗೆ ಈಗ ಮರಳಿ ವಾಪಸ್ ಬರೋದಿಲ್ವಾ?
ಬಿಜೆಪಿಯಲ್ಲಿ ಹುಟ್ಟಿರೋದು ನಾನು, ಬಿಜೆಪಿಯಲ್ಲಿ ಸಾಯೋದು ನಾನು. ಆದ್ರೆ ಬಿಜೆಪಿಯಲ್ಲಿರೋಂಥ ಗೊಂದಲಗಳಿದೆಯಲ್ಲ, ಅದು ಬಗೆಹರಿಬೇಕು. ಆಮೇಲೆ ನಾನು ಬಿಜೆಪಿಗೆ ಹೋಗೋ ಬಗ್ಗೆ ಯೋಚನೆ ಮಾಡ್ತೀನಿ.
ಸರ್, ಸದ್ಯದಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಏನ್ ಗೊಂದಲ ಇದೆ ಅಂತ ಬದಲಾಗಬೇಕು ಅಂತ ಹೇಳ್ತಿದ್ದೀರಾ?
ಈಗಾಗಲೇ 10 ಬಾರಿ ಹೇಳಿದೆ ನಾನು, ಕುಟುಂಬ ರಾಜಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗಬೇಕು, ಹೊಂದಾಣಿಕೆ ರಾಜಕಾರಣದಿಂದ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗಬೇಕು, ಹಿಂದುತ್ವದ ಬಗ್ಗೆ ಬಿಜೆಪಿನಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಬೇಕು, ಸಾಮೂಹಿಕ ನೇತೃತ್ವ ವಹಿಸಬೇಕು. ಈ ರೀತಿ ಅನೇಕ ಅಂಶಗಳು ಈಗಾಗಲೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳಂತ ಅವಶ್ಯಕತೆ ಇಲ್ಲ.
ಸರ್, ಹಾಗೆ ಈ ಹಿಂದೆ ನೋಡ್ತಾ ಹೋದ್ರೆ ನೀವು ಪಕ್ಷದಲ್ಲಿದ್ದಂತಹ ಸಂದರ್ಭದಲ್ಲಿ ವಿಜಯೇಂದ್ರ ಅವ್ರಿಗೂ ಕೂಡ ಟಿಕೆಟ್ ದೊರಕುತ್ತೆ, ಅವರ ಇನ್ನೊಂದು ಮಗ ಆಗಿರುವಂತ ರಾಘವೇಂದ್ರ ಅವರು ಕೂಡ ಸಂಸದರಾಗಿರ್ತಾರೆ. ಆ ಸಂದರ್ಭದಲ್ಲಿ ನೀವು ಹೈಕಮಾಂಡ್ ಮಟ್ಟಿಗೆ ಧ್ವನಿ ಏರ್ಸಿಲ್ವಾ? ಅಂದ್ರೆ ಈ ರೀತಿಯಾಗಿ ಕುಟುಂಬ ರಾಜಕಾರಣ ಬೇಡ ಅನ್ನತ್ತೆ ಹೈಕಮಾಂಡ್, ಆದ್ರೂ ಕೂಡ ಅವ್ರಿಗೆ ಕೊಟ್ರು ನಿಮಗೆ ಕೊಡ್ಲಿಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳಿಲ್ವಾ?
ನನಗೆ ಕೊಡ್ಲಿಲ್ಲ, ಅವ್ರಿಗೆ ಕೊಡ್ಲಿಲ್ಲ, ಕೊಟ್ರು ಅಲ್ಲ. ನಾನೆಂದೂ ಕೂಡ ನನ್ನ ಕುಟುಂಬದಲ್ಲಿ 2 ಸ್ಥಾನ ನಾವೆಂದೂ ಅಪೇಕ್ಷೆ ಪಟ್ಟವರಲ್ಲ. ನಾನು MLA ಆದಂತ ಸಂದರ್ಭದಲ್ಲೂ ಕೂಡ ಮುಂದಿನ ಚುನಾವಣೆ ನಿಲ್ಬೇಡ ಅಂತಂದ ತಕ್ಷಣ ಏನೂ ಯೋಚನೆ ಮಾಡದೆ ಒಂದೂ ಸೀಟ್ ಇಲ್ದೇನೆ ನಮ್ಮ ಮನೆಯಲ್ಲಿ ನಾವು ಅಲ್ಲಿಂದ ಚುನಾವಣೆ ಸ್ಪರ್ಧೆ ಮಾಡಲಿಲ್ಲ. ಯಾವುದೇ ಕಾರಣಕ್ಕೂ ನಾವು ಒಂದು ಮನೆಯಿಂದ 2 ಸೀಟ್ ಎಂದೂ ಅಪೇಕ್ಷೆ ಪಟ್ಟವರಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅವ್ರ ಮಕ್ಕಳನ್ನೇ ನೇರವಾಗಿ ಪಾರ್ಲಿಮೆಂಟ್ ನಿಲ್ಲಿಸ್ತೀವಿ, ನಾನೇ ಟಿಕೆಟ್ ಕೊಡ್ತೀನಿ, ನಾನೇ ಗೆಲ್ಲಿಸ್ತೀನಿ ಅಂತ ಹೇಳಿ ಸಿಗ್ಲಿಲ್ಲ. ಇದು ನೋವು ಎಲ್ರಿಗೂ ಇದೆ. ಹಾಗಾಗಿ ಅವರ ಕುಟುಂಬ ಎಲ್ಲವೂ ಬೇಕು ಅಂತ ಅಪೇಕ್ಷೆ ಪಡ್ತಾರೆ, ಅದ್ರ ತಕ್ಕಂತೆ ಅವ್ರಿಗೆ ಸಿಗ್ತಾನೂ ಇದೆ. ನಮ್ಗೆ ಒಂದೂ ಸಿಕ್ಕಿಲ್ಲ. ಇದು ನಮ್ಮನೇಲಿ ಬೇಜಾರು, ಇದು ಎಲ್ಲ ಕಾರ್ಯಕರ್ತರು ಬೇಜಾರು.
ಸರ್, ಹಾಗೆ ನೀವು ಹೇಳದಂತೆ ಈಗ ಸಾಕಷ್ಟು ಕಾರ್ಯಕರ್ತರು ಕೂಡ ಯೋಚನೆ ಮಾಡ್ತಿದ್ದಾರೆ. ಉಚ್ಚಾಟಿತ ಅಂದ್ರೆ ಈಗಾಗ್ಲೇ ಈಶ್ವರಪ್ಪ ಅವರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ರಘುಪತಿ ಭಟ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಮತ್ತೆ ಬಿಜೆಪಿಗೆ ವಾಪಸ್ ಬಂದ್ರೆ ಪಕ್ಷ ಸಂಘಟನೆ ಆಗುತ್ತೆ ಅಂತ ಅವರ ಇಚ್ಛೆ ಇದೆ. ಹಾಗಾಗಿ ಹೈಕಮಾಂಡ್ ಏನಾದ್ರೂ ಮಧ್ಯಪ್ರವೇಶ ಮಾಡಿ ನಿಮ್ಮನ್ನೆಲ್ಲ ಪಕ್ಷಕ್ಕೆ ವಾಪಸ್ ಕರೆದ್ರೆ ನಿಮ್ಮ ನಿಲುವು ಯಾವ ರೀತಿ?
ಈಗಾಗಲೇ ಹೇಳಿದ್ನಲ್ಲ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಹುಟ್ಟಿರೋದು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಯೋದು, ಬಿಜೆಪಿ ಬರದೆ. ಆದ್ರೆ ಈ ಒಂದು ವ್ಯತ್ಯಾಸಗಳು ಆಗ್ಬೇಕು ಪಕ್ಷದಲ್ಲಿ, ಬದಲಾವಣೆಗಳಾದಂತ ಸಂದರ್ಭ ಯೋಚನೆ ಮಾಡ್ತೀನಿ.
ಸರ್, ನಿಮ್ಮ ಮುಂದಿನ ರಾಜಕೀಯ ಭವಿಷ್ಯ ಅಂದ್ರೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಮತ್ತೆ ಏನಾದ್ರೂ ಸ್ಪರ್ಧೆ ಮಾಡ್ತೀರಾ ಹೆಂಗೆ ಸರ್?
ನೋಡೋಣ, ಚುನಾವಣೆ ಬಂದಾಗ ಹೇಳ್ತೀನಿ, ಇವಾಗೇನು ಹೇಳಲ್ಲ. ಬರೋಣ.
ಎಸ್, ಇದಾಗಿತ್ತು KS ಈಶ್ವರಪ್ಪನವರ ಮಾತುಗಳು.
ದಿನೇಶ.
ಕ್ಯಾಮರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, ಅಶ್ವವೇಗ ನ್ಯೂಸ್, ಬೆಂಗಳೂರು.